ಮಾಹಿತಿ ಕೊಡು. ಎಲ್ಲ ನಿಮ್ಮ ನಿಮ್ಮ ರೂಮ್ ಇದೆಯಲ್ಲ?
ಆದ್ರೆ ಇವತ್ತು ಬೇಡ ಅಂತ ಅನ್ಸುತ್ತೆ. ಇವತ್ತು ಬೇಡ.
ಏಕೋ ಬೇಡ, ಒಂದು ನಮ್ದೇನಿಲ್ಲ, ನಾವು ಹೇಳಿ ಕೊಡ್ತೇವೆ. ಯಾಕಂದ್ರೆ ಜಾಗೃತಿ ಅನ್ನೋದು ಮುಖ್ಯ ಪ್ರತಿಯೊಬ್ಬರಿಗೂ ಅಷ್ಟೇ. ಯಾಕೆ ನಾನು ನಿಮಗೆ ಓಡಿ ಬಂದೆ ಅಂತ ಹೇಳಿದ್ರೆ, ಶಾಲೆ ಮಕ್ಕಳು ಹೊರಗಡೆ ಇದ್ದಾರೆ. ಶಾಲೆ ಮಕ್ಕಳು ಹೊರಗಡೆ ಇರಬಾರ್ದು, ವಿಪರೀತ ಮಳೆ ಬರ್ತದೆ. ಹಾಗಾಗಿ ನೀವು ನಿಮ್ಮ ಕ್ಲಾಸ್ ರೂಮಿಗೆ ಹೋಗಬೇಕು. ಸಮಸ್ಯೆಗಳಿದ್ದರೆ ಆಡಳಿತ ಮಂಡಳಿಯವರಿದ್ದಾರೆ, ಶಾಲಾ ಟೀಚರ್ನವರು ಇದ್ದಾರೆ, ಎಲ್ಲ ಅವರು ಫಾಲೋ ಮಾಡ್ತಾರೆ. ಮತ್ತೆ ಇದಕ್ಕಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಇದ್ದಾರೆ, ಅವರ ಹತ್ರ ಹೇಳ್ಕೊಂಡು ಸಮಸ್ಯೆ ಬಗೆಹರಿಸಿ ಕ್ಲಾಸ್ ರೂಮಿಗೆಲ್ಲ ಹೋಗಿ.
ನೀವು ಹೇಳಲಿಕ್ಕೆ ನೀವು ಬೇಕಲ್ಲ.
ಗೊತ್ತಾಯ್ತಾ? ಸಮಸ್ಯೆ ಬಗೆಹರಿಸುವ ಈಗ ಕ್ಲಾಸ್ ರೂಮಿಗೆ ಹೋಗಿ.
ಮೂರ್ ಟೀಚರ್ಸ್ ಅವರು ಬೇಕು ಮೊದ್ಲಿನ.
ಮೊದ್ಲಿನ ಮೂರು ಟೀಚರ್ಸ್ ಯಾರು ಬೇಕು, ಇಲ್ಲಾಂದ್ರೆ ನಾವು ಕ್ಲಾಸ್
ಎಷ್ಟು ಟೀಚರ್ ಇದ್ರು? ಎಷ್ಟು ಟೀಚರ್ ಬದಲಾವಣೆ ಆಗಿದ್ದಾರೆ?
ಇಲ್ಲ ಸರ್, ನಮ್ಗೆ ಎಲ್ಲ ಚೇಂಜ್ ಮಾಡ್ರು ಮೊನ್ನೆ ಅಷ್ಟೇ.
ಮತ್ತೆ ಎಷ್ಟು ಶಿಕ್ಷಕರಿದ್ರು ಹಿಂದೆ?
12 ಅಷ್ಟೇ.
ಈಗ ಎಷ್ಟು ಜನ ಅದರಲ್ಲಿ ಬದಲಾವಣೆ ಆಗಿದ್ದಾರೆ?
ಯಾರು ಇಲ್ಲ ಈ ಸಲ, ಹಳೆಯೊಬ್ರು ಯಾರು ಇಲ್ಲ. ಸೋಷಲ್ ನಮ್ಗೆ ಇನ್ನೂ ಬರ್ಲೇ ಇಲ್ಲ, ಟೀಚರ್ಸೇ ಬರ್ಲಿಲ್ಲ, ಪಾಠ ಸ್ಟಾರ್ಟ್ ಆಗಿಲ್ಲ.
ನಾವು SLC ಮಕ್ಕಳಿಗೆ ಇನ್ನು ಪಬ್ಲಿಕ್ ಎಕ್ಸಾಮ್.
ಕನ್ನಡ ಕ್ಲಾಸ್ ಪಾಠ ಮಾಡೋದು ಬಿಟ್ಟು ಬೇರೆ ಬೇರೆ ವಿಷಯ ಮಾಡ್ತಾರೆ. ಸೋಷಲಿಗೆ ಹೋದ್ರು ಕನ್ನಡ ಪಾಠ ಸೋಷಲ್ ಟೀಚರ್. ಮತ್ತೆ ನೋಟ್ಸ್ ಕೊಡುದಿಲ್ಲ, ಹಿಂದಿನ ವರ್ಷದ ಕಣಕ ಬರೀನಿ ಅಂತ.
ಮಕ್ಕಳಿಗೆ SLC ಮಕ್ಕಳಿಗೆ ತುಂಬಾ ಕಷ್ಟ ಆಗುತ್ತೆ. ಅಂದ್ರೆ ಅವ್ರು ತುಂಬಾ ಕೇರ್ಲೆಸ್ ತಗೊಂಡಿದ್ದಾರೆ ಮುಂಚಿನ ಸರ್.
ಯಾರು ಒಳ್ಳೆ
ಕುಶಾಲ್ ಶೆಟ್ಟಿ ಅಂತ ಸರ್ ಇದ್ರು, ತುಂಬಾ ತುಂಬಾ ಕೇರ್ ತಗೊಂಡಿದ್ದಾರೆ. ಇವಾಗ ಅಂದ್ರೆ ಮಕ್ಕಳು SLC 8, 9 ನಾವು ಹೇಳಲ್ಲ, ಅಂದ್ರೆ ಒಂದು ವರ್ಷ ಟೈಮ್ ಇದೆ ಅವರಿಗೆ. ಅವರು ಒಂದು ಶನಿವಾರ ಸಹ ಮಳೆ ರಜೆ ಕೊಟ್ಟರೆ ಶನಿವಾರ ಫುಲ್ ತಗೊಳ್ತಿದ್ದಾರೆ, ಆದಿತ್ಯವಾರ ಸಹ ಫುಲ್ ತಗೊಳ್ತಿದ್ದಾರೆ. ಫುಲ್ ಅಲ್ಲ, ಆದಿತ್ಯವಾರ ಅರ್ಧ ತಗೊಳ್ತಿದ್ದಾರೆ. ಆದರೆ ತುಂಬ ತುಂಬ ಕೇರ್ ತಗೊಳ್ತಿದ್ದಾರೆ. ಅದು ಇವಾಗ ಸ್ವಲ್ಪ ತುಂಬ ಭಯ ಆಗ್ತಿದೆ. ನನ್ನ ಮಗ SLC ಇವಾಗ. ಗಂಡು ಮಕ್ಕಳು ತುಂಬಾ ಡಲ್ ಇರ್ತಾರೆ, ಹೆಣ್ಮಕ್ಳು ಹೆಂಗಾದ್ರೆ ಕಲಿತಾರೆ. ಅದು SLC ಅಂದರೆ ಮಕ್ಕಳು ಡಲ್ ಇದ್ರು ಟೀಚರ್ಸ್ 100ಕ್ಕೆ 100 ಫಲಿತಾಂಶ ಬರ್ತಾ ಇದ್ದೀವಿ. ಇವಾಗ ಏನೋ ಡೌಟ್ ಬರ್ತಾ ಉಂಟು, ಅದಕ್ಕೋಸ್ಕರ.
ಈಗ ನೋಟ್ ಸಹ ಬರ್ಸಿಲ್ಲ.
ನೋಟ್ಸ್ ಇಲ್ಲ, ಓದಿ ಅಂದರೆ ಲೆಸನ್ ಆಗಲಿಲ್ಲ, ಸೋಷಲ್ ಸರ್ ಬರಲಿಲ್ಲ, ಕನ್ನಡ ಸರ್ ನಮ್ಗೆ ಗೊತ್ತಾಗೋದಿಲ್ಲ, ಅವ್ರ ವಾಯ್ಸ್ ಗೊತ್ತಾಗೋದಿಲ್ಲ ಅಂತ ಹೇಳ್ತಾರೆ. ಮತ್ತೆ ಏನು ಪ್ರಾಬ್ಲಮ್ ಇಲ್ಲ.
ಸರ್, ನಾವು ಹೇಳ್ತಾ ಹೋಗ್ತೀವಿ, ನೀವು ಬರೀ ಇದು ಅರ್ಥ ಆಗಿಲ್ಲ ಅಂದ್ರೆ ನಿಮ್ಮ ಇಷ್ಟ ಅಂತ ಹೇಳ್ತಾರೆ.
ನಿಮ್ಮ ಇಷ್ಟ, ಓದಿದ್ರೆ ಓದ್ಬೋದು.
ಅದು ಸರ್ ಹೇಳೋದು ಮಾಡ್ತಾ ಇದೆಲ್ಲ.
ಆದ್ರೆ ನಮ್ಗೆ ಇಷ್ಟು 25 ವರ್ಷದ ನಮ್ಮ ತಮ್ಮ ತಂಗಿ ಎಲ್ಲ ಇಲ್ಲೇ ಓದಿರೋದು. ಇನ್ನೂವರೆಗೂ ನಾವು ಇಷ್ಟು ಬರ್ದು ಇಲ್ಲಿ ಮೀಟಿಂಗ್ ಮಾಡಲಿಲ್ಲ. ಇನ್ನೂವರೆಗೆ 25 ವರ್ಷ ಆಯ್ತು. ನಾವು ತಮ್ಮ ಎರಡು ಮಾಡಲಿಲ್ಲ.
ಒಂದ್ಸಲನೂ ಈ ತರ ಸ್ಟ್ರೈಕ್ ಮಾಡ್ಲಿಲ್ಲ.
ಟೀಚರ್ಸ್ ಒಂದ್ಸಲ ಕಂಪ್ಲೇಂಟ್ ಮಾಡಲಿಲ್ಲ.
ಅದ್ ನಾವು
25 ವರ್ಷ ದಾಟಿ ಆಯ್ತು ಸರ್ ಹೋಗಿರ್ಮೇಲೆ ಇದು ಏನಾಯ್ತು ಗೊತ್ತಿಲ್ಲ.
ಟೀಚರ್ ಆದ್ರೂ ಬರ್ಲೇಬೇಕು.
ಪರೀಕ್ಷೆ ಟೈಮಿಗೆ 6:30 7 ಗಂಟೆವರೆಗೆ ಇಲ್ಲಿ ಕ್ಲಾಸ್ ಮಾಡ್ತಿದ್ರು.
Thanks sir.
ವರ್ಷದ ಹಳೆಯ ಶಾಲೆ, ಒಂದು ಒಳ್ಳೆಯ ಎಜುಕೇಷನ್ ಇದ್ದಂಥ ಶಾಲೆ ಸರ್. 100% ರಿಸಲ್ಟ್ ಇತ್ತು. ಆ ಉದ್ದೇಶದಿಂದ ನಮ್ಮ ಮಗ ಬೇರೆ ಬೇರೆ ಕಡೆ ಹೋಗುವಂಥ ಮಕ್ಕಳು ಇಲ್ಲಿ ಚೆನ್ನಾಗಿದೆ ಅನ್ನೋ ಕಾರಣಕ್ಕಾಗಿ ಇಲ್ಲಿ ಸೇರಿಸಿದ್ವಿ ನಮ್ಮ ಮಗನ. ಇವಾಗ ಏಕಾಏಕಿ 8 ಜನ ಮಾಸ್ಟರ್ನ ಕೂಡ ಇಲ್ಲಿಂದ ಬೇರೆ ಕಡೆ ಹಾಕಿದ್ದಾರೆ. ಈಗ ಅರ್ಧದಷ್ಟು ವರ್ಗಾವಣೆ ಮಾಡೋದು ಸಹಜ ಇದ್ದದ್ದೇ. ಈ ಪೂರ ಪೂರ ಚೇಂಜ್ ಮಾಡಿದಾಗ ಏನಾಗುತ್ತೆ ಅಂದರೆ, ನನ್ನ ಮಕ್ಕಳು ಯಾವ ರೀತಿ ಇದ್ದಾರೆ ಅನ್ನೋದು ಮೊದಲಿನವ್ರಿಗೆ ಗೊತ್ತಿರುತ್ತೆ, ಈಗ ಹೊಸದಾಗಿ ಬಂದಿರೋ ಏನಂತ ಗೊತ್ತಿರೋದಿಲ್ಲ. ಈ ಸಾರಿ SLC sir, ಅವನಿಗೆ ತುಂಬ ಕಷ್ಟ ಆಗ್ತಿದೆ ಮಕ್ಕಳಿಗೆ. ಹಾಗಾಗಿ ಇಲ್ಲ ಪಾಪ ನಮ್ಮನ್ನು ಬೇರೆ ಶಾಲೆ ಸೇರಿಸಿ, ಎಲ್ಲ ಆಚೆ ಹೋಗಿದ್ದಾರೆ, ಬೇರೆ ಕಡೆ ಹೋದ ಶಾಲೆ ಸೇರಿಸಿ ಅಂತ ಹೇಳ್ತಾ ಇದ್ದಾರೆ.
ಹಾಗಾಗಿ ಎಲ್ಲ ಸೇರ್ಕೊಂಡು ಈ ರೀತಿ ಮಾಡ್ತಾ ಇದ್ವಿ. ಮುಂದಿನ ದಿನಗಳೇ ಒಂದು ಅರ್ಧದಷ್ಟು ಟೀಚರ್ನವರು ಬೇಡ, ಒಂದು ಅಟ್ಲೀಸ್ಟ್ ಒಂದು 3 ಜನನಾರು ನಮಗೆ ಮೊದಲು ಯಾರಿದ್ರು ಅವ್ರನ್ನ ಹಾಕಿ ಸರಿ ಮಾಡುವಂಥ ವ್ಯವಸ್ಥೆ ಮಾಡಬೇಕು.
2-3 ಜನರು
ಅದು 3 ದಿವಸ ಗಡುವು ಕೊಟ್ಟಿದ್ದಾರೆ, ಮಾತಾಡಿದ್ದಾರೆ, ಅದು ಮಾಡುವಂಥ ವ್ಯವಸ್ಥೆ ಮಾಡ್ಬೇಕು ಸರ್.
ಮನೆ. ಈಗ ಆಲ್ರೆಡಿ ನನ್ನ ಮಗಳು ಇಲ್ಲಿ ಸ್ಟೂಡೆಂಟ್ ಆಗಿದ್ದಾಳೆ 10ನೇ ಕ್ಲಾಸಿಗೆ. ಈಗಾಗಲೇ ಈ ಶಾಲೆಯಲ್ಲಿ ಸತತ 10 ವರ್ಷ 100% ರಿಸಲ್ಟ್ ಬರ್ತಿತ್ತು ಶಾಲೆಗೆ. ಬೇರೆ ಬೇರೆ ಟೀಚರ್ಸ್ಗಳನ್ನು ಆಲ್ರೆಡಿ ಇದ್ದ ಇಲ್ಲಿ ಸರ್ವಿಸ್ ಆದಂಥ ಟೀಚರ್ಸ್ 10, 15, 20 ವರ್ಷ ಸರ್ವಿಸ್ ಆದ ಟೀಚರನ್ನು ಕೆಲವು ಬೇರೆ ಕಡೆಗೆ ಎಲ್ಲ ಟೀಚರ್ಗಳನ್ನು ವರ್ಗಾವಣೆ ಮಾಡಿದ್ದು ಬಹಳ ಬೇಸರದ ವಿಷಯ. ನಮಗೆ ಈಗಾಗಲೇ 3 ಟೀಚರ್ಸ್, ಹಳೆ ಟೀಚರ್ಸ್ 3 ಆದರೂ ಬೇಕಂತ ನಮ್ಮ ಒಂದು ಕೋರಿಕೆ, ಬೇಡಿಕೆ. ಯಾಕಂದರೆ ಮಕ್ಕಳ ಬ್ಯಾಕ್ಗ್ರೌಂಡು ಪರ್ಸನಲ್ ಆಗಿರ್ಬೋದು, ಮತ್ತು ಅದು ಅಂದರೆ ಅವ್ರದ್ದು ಸಬ್ಜೆಕ್ಟ್ ವಾರ್ ಇರ್ಬೋದು. ಯಾಕೆ ಸಬ್ಜೆಕ್ಟ್ ವಾರ್ ಕೆಲವು ಮಕ್ಕಳು ಹಿಂದುಳಿದಿದ್ದಾರೆ, ಅದು ಯಾವ ಮಕ್ಕಳು ಎಷ್ಟರ ಮಟ್ಟಿಗೆ ಬೆಳೆದಿದ್ದಾರೆ ಎಜುಕೇಷನಲ್ಲಿ ಅಂತ ಮಕ್ಕಳಿಗೆ ಈಗ ಲೇಟೆಸ್ಟ್ ಈಗ ಅಷ್ಟೇ ಬಂದ ಯಾವುದೇ ಟೀಚರ್ಸ್ನವರಿಗೆ ಮಾಹಿತಿ ಇಲ್ಲ. ಮಕ್ಕಳ ಬ್ಯಾಕ್ಗ್ರೌಂಡ್ ಪರ್ಸನಲ್ ಆಗಿ ಗೊತ್ತಿಲ್ಲ, ಅಫಿಷಿಯಲ್ ಆಗಿ ಗೊತ್ತಿದ್ದರೆ ಶಿಕ್ಷಣದ ಬಗ್ಗೆ ಮಕ್ಕಳು ಎಷ್ಟರ ಮಟ್ಟಿಗೆ ಅವರು ಹಿಂದುಳಿದಿದ್ದಾರೆ ಅದ್ರ ಬಗ್ಗೆ ಮಾಹಿತಿ ಮಕ್ಕಳಿಗೆ ಗೊತ್ತಿಲ್ಲ, ಟೀಚರ್ಸಿಗೆ ಗೊತ್ತಿಲ್ಲ. ಅದು ಮಕ್ಕಳನ್ನ ಅರ್ಥ ಮಾಡಿಕೊಳ್ಳುವಾಗ ಸಮಯ ಕಾಲಾವಕಾಶ ಒಂದು 3 ತಿಂಗಳಾದರೂ ಟೀಚರ್ಸೇ ಬೇಕಾಗುತ್ತೆ. ಹಾಗಾಗಿ 10ನೇ ಕ್ಲಾಸಿನ ಮಕ್ಕಳೀಗ 3 ತಿಂಗಳವರ ಆ ಸಮಯವನ್ನು ಕಳೆದರೆ ಮುಂದಿನ ಪಾಠ ಹೇಗೆ ಆಗುತ್ತೆ, ಅದು ನಮಗೆ ಪೇರೆಂಟ್ಸ್ ಆಗಿ ನಮಗೆ ಬಹಳ ಬೇಸರದ ವಿಷಯ. ಆದ ಕಾರಣ ಏಕಾಏಕಿ ಎಲ್ಲ ಅಧ್ಯಾಪಕರನ್ನು ಇಲ್ಲಿಂದ ಬೇರೆ ಕಡೆ ವರ್ಗಾವಣೆ ಮಾಡಿದ್ದು ಬೇಸರದ ವಿಷಯ. ಮತ್ತು ಯಾವುದೇ ಕಾರಣಕ್ಕೆ ಮಕ್ಕಳ ಪೋಷಕರ ಜೊತೆಗೆ ಮಕ್ಕಳ ಜೊತೆಗೆ ಮಾತುಕತೆ ಮಾಡದೆ ಅದು ರಜಾ ಕಾಲದಲ್ಲಿ ಇಂಥ ವರ್ಗಾವಣೆಯನ್ನು ಸನ್ನಿವೇಶ ಆಗಿ ಆಗಿ ಹೋಗಿದೆ. ಅದಕ್ಕೆ ನಾವು ಹೇಳ್ತಾ ಇರುವುದು ನಮಗೆ ಹಳೆ ಟೀಚರ್ಸ್ 3 ಟೀಚರ್ಸ್ ಆದರೂ ಇಲ್ಲಿಗೆ ಪುನಃ ವಾಪಸ್ ಕರೆಸಿಕೊಳ್ಬೇಕಂತ ನಾವು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೇವೆ.
ಗಣ್ಯ ವ್ಯಕ್ತಿ, ಶಾಲೆಗೆ ತುಂಬ ಹೋರಾಟಗಾರ ನಮ್ಮ ಚಿರಿಯಪ್ಪ ಸಾಹೇಬರು ಈ ಶಾಲೆಯಲ್ಲಿ ತರಲಿಕ್ಕೆ ತುಂಬ ಹೋರಾಟ ಕೊಟ್ಟವರು. ಅವರೀಗ ಈ ಮಕ್ಕಳ ಸಮಸ್ಯೆ ಅವ್ರದ್ದು ಈ ಶಾಲೆಗೆ ಬಂದು ತುಂಬ ಹೊತ್ತು ಎಲ್ಲ ಮಕ್ಕಳ ಹತ್ರ ಈಗ ಚರ್ಚೆ ಮಾಡಿದ್ರು, ಒಂದು ಮನವಿಯನ್ನು ತಗೊಂಡಿದ್ರು ಮಕ್ಕಳ ಹತ್ರ. ಏನಂತ ಹೇಳಿದ್ರೆ ಈಗ ಅದು ಮತ್ತೆ ಬಾಬು ಹೆಗಡೆ ನಮ್ಮ ಟ್ರಸ್ಟ್ ಅಧ್ಯಕ್ಷರು ಅವ್ರ ಹತ್ರ ಮಾತಾಡಿದಾಗ ನಮಗೆ ಒಂದು 3 ದಿವಸ ಕಾಲಾವಕಾಶ ಕೊಡಿ, 3 ದಿವಸದಿಂದ 3 ದಿವಸ ನಂತರ ನಾವು ವರ್ಗಾವಣೆ ಆದ ಮಾಸ್ಟರ್ನ ಒಂದು 3-4 ಮಾಸ್ಟರ್ನು ನಾವು ಕಮಿಟಿಯಲ್ಲಿ ತೀರ್ಮಾನಿಸಿ ನಾವು ವರ್ಗಾವಣೆ ಇಲ್ಲಿ ಸರಿ ಮಾಡಿ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದಾರೆ. ಆದ್ದರಿಂದ ಅವರಿಗೊಂದು ಗೌರವ ಕೊಟ್ಟು ಈ ಮಕ್ಕಳನ್ನ ಈಗ ನಾವು ಹೇಳ್ತಾ ಇದ್ದೇವೆ 9ಕ್ಕೆ ನೀವು ಕ್ಲಾಸಿಗೆ ಹೋಗಿ 3 ದಿವಸ ನಂತರ ಅವ್ರ ಭರವಸೆನ ಈಡೇರಿಸಲಿಲ್ಲ ಅಂದರೆ ಮತ್ತೆ ನಾವೆಲ್ಲ ಒಗ್ಗಟ್ಟು ಕೂಡಿ ಒಂದು ಮನವಿ ಕೊಟ್ಟು ಮುಂದಿನ ಹೋರಾಟ ನಾವು ಮಾಡಿದ್ರೆ ಆಯ್ತು.
3 ದಿವಸ ಟೈಮ್ ಕೊಟ್ಟು ಒಂದು 3 ದಿವಸದೊಳಗೆ ನಮ್ಮ ಸಮಸ್ಯೆಯನ್ನು ಈಡೇರಿಸದೇ ಇದ್ರೆ ಮತ್ತು ಪುನಃ ಇದೇ ತರ ಹೋರಾಟಕ್ಕೆ ನಾವು ಇಳಿತೀವಿ. ಮಕ್ಕಳ ಬಗ್ಗೆ ನಾವು ಹೇಳೋದಿಲ್ಲ, ಪೋಷಕರು ಇಳಿತೀವಿ ಹೋರಾಟಕ್ಕೆ.
ನಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಇಲ್ಲಿ ಹೋರಾಟಕ್ಕೆ ಬಂದಿದ್ದೀವಿ, ಮುಂದಿನ ದಿನಗಳಲ್ಲಿ ಇದು ನೆರವೇರಿಸಲಿಲ್ಲ ಅಂದ್ರೆ ಖಂಡಿತವಾಗಿ ನಾವು
ಖಂಡಿತ ಮಾಡ್ತೇವೆ.
ಅಂತೂ ಬೇಡವೇ ಬೇಡ. ಕನ್ನಡ ಟೀಚರ್ಸ್ ಅಂತೂ ಬೇಡವೇ ಬೇಡ.
ನಾವು ಕ್ಲಾಸಿಗೆ ಹೋಗ್ತೀವಿ ಅಷ್ಟೇ, ನಾವು ಕ್ಲಾಸಿಗೆ ಬೇರೆ ಟೀಚರ್ಸ್ ಬೇಕು.
ಸಮಸ್ಯೆ ಏನು?
ಕೆಲವರು ನೋಟ್ಸ್ ಕೊಡೋದಿಲ್ಲ ಅಂತ, ನೋಟ್ಸ್ ಗ್ರಾಮರ್ ನೋಟ್ಸ್ ನೀವು ಬೇಕಾದ್ರೆ ಬರ್ಕೊಳ್ಳಿ, ನಾನು ಲಾಸ್ಟಿಗೆ ಕೊಡ್ತೇನೆ ಅಂತಾರೆ. ಈಗ ಮಧ್ಯದ FA1, FA2, SA1, FA4 ಎಲ್ಲ ಇತ್ತು, ಪ್ರಿಪೇರೇಟರಿ ಎಕ್ಸಾಮ್ ಇತ್ತು. ಈಗ ನಮ್ಗೆ 10th grammar ಕೊಡ್ತೇನೆ, ನಾವೆಂತ ಬರುದು ಎಕ್ಸಾಮಲ್ಲೇ? ಇಂಪಾರ್ಟೆಂಟ್ ಇದು ಸಬ್ಜೆಕ್ಟಲ್ಲಿ ಕನ್ನಡದಲ್ಲೂ ಇಂಪಾರ್ಟೆಂಟ್ ಗ್ರಾಮರ್, ಗ್ರಾಮರ್ ಕೊಡ್ತೇನೆ, ನಾವೆಂತ ಬರುದು ಎಕ್ಸಾಮಲ್ಲೇ?
ಎಷ್ಟು ಜನ ಇದ್ದಾರೆ ಮಕ್ಕಳು SLCಯಲ್ಲಿ?
52 ಜನ ಮಕ್ಕಳು.
ಹಳೆ ಬೇರೆಯವ್ರ ನೋಟ್ಸ್ ತಗೊಂಡ್ ಬರೀರಿ.
ಹೋದ ವರ್ಷ ನೋಟ್ಸ್.
ಹೋದ ವರ್ಷ ನೋಟ್ಸ್ ತಗೊಂಡ್ ಮತ್ತೆ ಹಳೆ ಮೇಡಮ್ ಕೊಟ್ಟಿದ್ದ ನೋಟ್ಸ್ ಅಲ್ಲಿ
ನಾವು ನೋಟ್ಸ್ ಕೊಡುದಿಲ್ಲ.
ಅವ್ರ ಹಳೆ ನೋಟ್ಸ್ ಅಲ್ಲಿ ನೀವು ಬರೀ, ಬೇರೆ ಟೀಚರ್ಸ್ ಕೊಡೋ ತನಕ ನಾವು ಕ್ಲಾಸಿಗೆ ಹೋಗ್ತಿಲ್ಲ ಅಷ್ಟೇ.
ಮಕ್ಕಳ ಎರಡು ಮೂರು ಮಾಸ್, ಒಂದು ಮಾಸ್ಟರ್ ಬರಲಿಲ್ಲ, ಮತ್ತೊಂದು ಎರಡು ಮೂರು ಮಾಸ್ಟರ್ ನಮಗೆ ಅದು ತಿಳಿಸುವುದಿಲ್ಲ. ಆದ್ದರಿಂದ ಅದು ಬದಲಾವಣೆ ಮಾಡಬೇಕಂತ ಬೇಡಿಕೆ ಕೊಟ್ಟಿದ್ದರು, ಅರ್ಜಿ ಕೊಟ್ಟು. ಅದಕ್ಕೆ ನಮ್ಮ ಅಧ್ಯಕ್ಷರ ಹತ್ರ ಮಾತಾಡೋದಕ್ಕೆ ಆ ಬೇಡಿಕೆ ಈಡೇರಿಸ್ತೇನೆ, ತೊಂದರೆ ಇಲ್ಲ, ಕ್ಲಾಸ್ ಹೋಗಲಿ ಅಂತ ಹೇಳಿದ್ರು.
ಕೊಲ್ಲೂರು ಅಧ್ಯಕ್ಷರ?
ಹಾಂ.
ಕೊಲ್ಲೂರು ದೇವಸ್ಥಾನದ.
ದೇವಸ್ಥಾನದ ಆಡಳಿತ ಅಧ್ಯಕ್ಷ ಬಾಬು ಶೆಟ್ಟಿ ಹೇಳಿದ್ರು. ಆ ಮಕ್ಕಳು ಹೋಗಲಿ, ಅವ್ರ ಬೇಡಿಕೆಯಲ್ಲಿ ಅರ್ಜಿ ಒಂದು ತಕೊಳ್ಳಿ, ನಾನು ಅದನ್ನು ಈಡೇರಿಸಿ.
ಇಲ್ಲಿಗೆ ಅವರು ಕನಿಷ್ಠ ಮೊದಲಿದ್ದ ಮೂರು ಶಿಕ್ಷಕರನ್ನು ಕರೆಸಬೇಕಂತ ಹೇಳ್ತಿದ್ದಾರೆ ಪೇರೆಂಟ್ಸ್.
ಅದು ಯಾವುದಕ್ಕೂ ಅಧ್ಯಕ್ಷರದ ಬಾಬು ಶೆಟ್ಟಿದ್ದು ಮೂರು ಪ್ಯಾಷನ್ ಬೇರೆ ಅದೇ ಬೇಡ ಅಂತ ಹೇಳಿದ್ದಕ್ಕೆ ನಾನು ಅವ್ರಿಗೆ ಬೇಕಾದ ಪ್ಯಾಷನ್, ಅವ್ರಿಗೆ ಏನು ಬೇಕಾದ ಅನುಕೂಲ ಪರ್ಸೆಂಟ್ ನಾನು ಅದು ಅವರ ಬೇಡಿಕೆಯನ್ನು ಈಡೇರಿಸ್ತೇನೆ. ಹಾಂ, ಗೊತ್ತಾಗಿಲ್ಲ. ಅದು ನೀವು ಅರ್ಜಿ ಅವ್ರು ತಗೊಂಡು ಇಡಿ ಇಡಿ ನನ್ನ ಹತ್ರ, ಮಕ್ಕಳ ಶಾಲೆ ಕ್ಲಾಸಿಗೆ ಹೋಗಲಿ ಅಂತ ಹೇಳಿ ಅದೇ ಪ್ರಕಾರ ಹೇಳಿದೆ ನಾನು. ಮಕ್ಕಳು ಅಡ್ಡಿಲ್ಲ ಹೋತಂತ ಹೇಳಿದರು. ನಾವೀಗ ಶಾಲೆಗೆಲ್ಲ ಸ್ವಲ್ಪ ಅದ ಪ್ರಯತ್ನ ಮಾಡಿ ಎಲ್ಲ ಮಾಡಿತ್ತಲ್ಲ, ಅದ್ರ ಮಾತು ನಮ್ಮ ಮಾತಿಗೆ ಬೆಲೆ ಕೊಟ್ಟಿದ್ದಾರೆ. ಪೇಷಂಟ್ ಪೋಷಕರು ಬೆಲೆ ಕೊಟ್ಟಿದ್ದಾರೆ, ಮಕ್ಕಳು ಬೆಲೆ ಕೊಟ್ಟಿದ್ದಾರೆ. ನಮ್ಮ ಅಧ್ಯಕ್ಷರು ಸಹ ನಮ್ಗೆ ಒಳ್ಳೆ ಬೆಲೆ ಕೊಟ್ಟಿದ್ದಾರೆ. ಯಾರು? ನಮ್ಮ ಬಾಬು ಶೆಟ್ಟಮ್ಮರು, ನೀವು ಹೇಳೋದು ಮಾಡು, ನಿಮ್ಮ ಶಾಲೆ ನಿಮ್ಮ ಮಾಡ್ತಿದ್ದೀರಿ, ಮತ್ತು ಇನ್ನೆಂತ ಮಾಡಬೇಕು? ಎಲ್ಲ ಅನುಕೂಲಕ್ಕೆ ಸರಿಯಾಗಿ ಎರಡೂ ಕಡೆಯವರು ನಮಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಅದೇ ಪ್ರಕಾರ ನಾನು ನಿಮಗೆ ಹೇಳಿದೆ ಅಲ್ಲ.
ದೇವಳ ಪ್ರೌಢಶಾಲೆ ಮಾವಿನಕಟ್ಟೆ, ಇಲ್ಲಿ ಇರುವಂಥ ಎಲ್ಲ ಶಿಕ್ಷಕರನ್ನು ಒಂದೇ ಸಲ ಬೇರೆ ಶಾಲೆಗೆ ವರ್ಗಾವಣೆ ಮಾಡಿರುವುದರಿಂದ ನಮ್ಮ ಪಾಲಕರಿಗೆ ತುಂಬ ನೋವಾಗಿರುತ್ತದೆ. ಅದನ್ನು ತಮ್ಮ ಮನವಿಯನ್ನು ಬರೆದು ಶಿಕ್ಷಣ ಇಲಾಖೆಗೆ ನೀಡಿರುತ್ತಾರೆ. ಆ ಮನವಿಯಲ್ಲಿ ನಮ್ಮ ಈ ರೀತಿ ವರ್ಗಾವಣೆ ಮಾಡಿದರೆ ನಮ್ಮ ಮಕ್ಕಳಿಗೆ ತೊಂದರೆ ಆಗ್ತದೆ, ಪಾಠ ಪ್ರವಚನಕ್ಕೆ ಮತ್ತು ಶಾಲಾ ದಾಖಲಾತಿಗೆ ತೊಂದರೆ ಆಗುತ್ತೆ, ಇವೆಲ್ಲ ವಿಷಯಗಳನ್ನು ಅವರು ತಿಳಿಸಿರ್ತಾರೆ. ಇದನ್ನು ನಾವು ಪರಿಶೀಲನೆ ಮಾಡ್ತಿದ್ದೀವಿ. ಇಲ್ಲಿ ಒಂದು ಶಿಕ್ಷಕರ ಹಾಜರಾತಿಯನ್ನು ನೋಡಿದಾಗ ಎಲ್ಲ ಶಿಕ್ಷಕರ ವರ್ಗಾವಣೆಯಾಗಿರುವುದು ಕಂಡು ಬರ್ತಿದೆ ಮತ್ತು ಬೇರೆ ಶಾಲೆಯಿಂದ ಶಿಕ್ಷಕರು ಈ ಸಂಸ್ಥೆಗೆ ಬಂದಿದ್ದಾರೆ. ಅಂದರೆ ಶಿಕ್ಷಕರ ಕೊರತೆ ಇಲ್ಲ, ಆ ವಿಷಯಗಳಿಗೆ ಶಿಕ್ಷಕರು ಬೇರೆ ಶಾಲೆಗಳಿಂದ ಬಂದಿದ್ದಾರೆ. ಇನ್ನು ನಾನು ವಿದ್ಯಾರ್ಥಿಗಳೊಟ್ಟಿಗೆ ಮಾತಾಡ್ತೀನಿ. ಇದು ಒಂದು ನಮ್ಮ ಆಡಳಿತ ಮಂಡಳಿಯ ನಿರ್ಧಾರ ಆಗಿರ್ತದೆ. ಆಡಳಿತ ಮಂಡಳಿಯ ಒಂದು ಮೀಟಿಂಗ್ನಲ್ಲಿ ನಿರ್ಧಾರ ಮಾಡಿ ಈ ಶಿಕ್ಷಕರನ್ನು ವರ್ಗಾವಣೆ ಮಾಡಿರ್ತಾರೆ. ಇದನ್ನು ನಾನು ಪುನಃ ಈಗ ಇವರ ಮನವಿಯನ್ನು ತೆಗೆದುಕೊಂಡು ಆಡಳಿತ ಮಂಡಳಿಯೊಟ್ಟಿಗೆ ಚರ್ಚೆ ಮಾಡ್ತೀನಿ ಮತ್ತು ನಮ್ಮ ಉಪನಿರ್ದೇಶಕರ ಒಟ್ಟಿಗೆ ಚರ್ಚೆ ಮಾಡ್ತೀನಿ. ಒಂದು ಸ್ಪಷ್ಟ ನಿರ್ಧಾರ ಬರುವ ಅವಕಾಶಗಳಿದೆ. ವಿದ್ಯಾರ್ಥಿಗಳ ಶ್ರೇಯೋಭಿವೃದ್ಧಿ ದೃಷ್ಟಿಯಿಂದ ಇವರ ಮನವಿಯನ್ನು ಅವರೆಲ್ಲರೂ ಪರಿಗಣಿಸಬಹುದು.
ಮಕ್ಕಳ ದಾಖಲಾತಿ ಮತ್ತು ಮಕ್ಕಳ ಶೈಕ್ಷಣಿಕ ಪ್ರಗತಿ ಇವೆರಡು ಉದ್ದೇಶವನ್ನು ಇಟ್ಟುಕೊಂಡು ಇವರ ಮನವಿಯನ್ನು ಪರಿಗಣಿಸಬೇಕಂತ ಕೂಡ ನಾನು ಮೇಲಾಧಿಕಾರಿಗಳಲ್ಲಿ ವಿನಂತಿಸಿಕೊಳ್ತೀನಿ. ನಮ್ಮ ಈ ಮೂಕಾಂಬಿಕಾ ಶಾಲೆ ಸುಮಾರು 25 ವರ್ಷಗಳಿಂದ ಉತ್ತಮ ಶೈಕ್ಷಣಿಕ ಗುಣಮಟ್ಟದ ಶಿಕ್ಷಣವನ್ನು ಈ ಭಾಗದ ಜನರಿಗೆ ನೀಡ್ತಾ ಬಂದಿದೆ. ಹಲವಾರು ಹಳೆಯ ವಿದ್ಯಾರ್ಥಿಗಳು ಈ ಶಾಲೆಗೆ ಅನೇಕ ಕೊಡುಗೆಗಳನ್ನು, ಅಭಿನಂದನಾ ಮಾತುಗಳನ್ನು ಸಹ ಆಡಿರ್ತಾರೆ. ಅನೇಕ ಕಾರ್ಯಕ್ರಮಗಳು ನಮ್ಮ ಇಲಾಖೆಯ ಹಾಗೂ ನಮ್ಮ ಸಾಮಾಜಿಕ ಕ್ಷೇತ್ರಗಳಲ್ಲಿರುವಂಥ ಅನೇಕ ಕಾರ್ಯಕ್ರಮಗಳನ್ನು ಈ ಸಂಸ್ಥೆ ನಡೆಸಿಕೊಂಡು ಬಂದಿರ್ತದೆ. ಈವರೆಗೆ ನಮ್ಮ ಇಲಾಖೆಗೆ, ನಮ್ಮ ಶಿಕ್ಷಣ ಇಲಾಖೆಗೆ, ನಮ್ಮ ಶೈಕ್ಷಣಿಕ ಪ್ರಗತಿಗೆ ಈ ಶಾಲೆಯ ಕೊಡುಗೆ ತುಂಬ ಅಪಾರವಾಗಿದೆ. ಇಲ್ಲಿರುವಂಥ ಅನೇಕ ಶಿಕ್ಷಕರು ನಮ್ಮ ಇಲಾಖೆಗೆ, ನಮ್ಮ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಒಳ್ಳೆಯ ರೀತಿಯ ಮಾರ್ಗದರ್ಶನವನ್ನು ನೀಡಿ, ವಿದ್ಯಾದಾನವನ್ನು ನೀಡಿ, ಇಲಾಖೆಗೆ ಹಾಗೂ ಜನರ ಒಂದು ಪ್ರೀತಿಯನ್ನು ಗಳಿಸಿರ್ತಾರೆ. ಹಾಗಾಗಿ ಒಂದು ಉತ್ತಮ ಶಿಕ್ಷಕರು ಇಲ್ಲಿ ಇದ್ದರು ಅಂತ ಕೊಂಡು ಹೇಳಲಿಕ್ಕೆ ನಾನು ಸಂತೋಷ ಪಡ್ತೀನಿ. ಈ ಒಂದು ಇಂದಿನ ಒಂದು ವರ್ಗಾವಣೆ, ಸಂಪೂರ್ಣ ವರ್ಗಾವಣೆಯ ಒಂದು ವಿಷಯ ಕುರಿತಾಗಿ ಮತ್ತೊಮ್ಮೆ ನಾನು ಆಡಳಿತ ಮಂಡಳಿ ಹಾಗೂ ನಮ್ಮ ಉಪನಿರ್ದೇಶಕರು ಚರ್ಚೆ ಮಾಡಿ ಇದಕ್ಕೆ ಸೂಕ್ತ ಪರಿಹಾರವನ್ನು ನೀಡುವಲ್ಲಿ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.